ಅಂಕೋಲಾ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಗ್ರಗೋಣದಲ್ಲಿ ಆಯೋಜಿಸಲಾದ ಎಫ್ಎಲ್ಎನ್ ಕಲಿಕಾ ಹಬ್ಬ ಮಕ್ಕಳ ಕಲಿಕೆಗೆ ಹೊಸ ಆಯಾಮ ನೀಡುವ ಕಾರ್ಯಕ್ರಮವಾಗಿ ಯಶಸ್ವಿಗೊಂಡಿತು.
ಹೊಸ ಆಲೋಚನೆ, ಶ್ರದ್ಧೆ, ಅರ್ಪಣಾ ಭಾವ ಮತ್ತು ಸೃಜನಶೀಲತೆ ಒಂದಾದರೆ ಕಲಿಕೆಯನ್ನ ಹಬ್ಬವನ್ನಾಗಿ ರೂಪಿಸಬಹುದು ಎಂಬುದಕ್ಕೆ ಈ ಕಲಿಕಾ ಹಬ್ಬ ಜೀವಂತ ಸಾಕ್ಷಿಯಾಯಿತು. ಗ್ರಾಮೀಣ ಬದುಕಿನ ಒಡನಾಡಿ ಪರಿಕರಗಳನ್ನ ಬಳಸಿಕೊಂಡು ನಿರ್ಮಿಸಿದ ವೇದಿಕೆ ಎಲ್ಲರ ಗಮನ ಸೆಳೆಯಿತು. ಜನಪದ ಸಂಸ್ಕೃತಿಯ ಪ್ರತೀಕವಾದ ಅಗೇರ ಸಮಾಜದ ಹಲಗೆ ವಾದ್ಯ, ಮೀನುಗಾರರ ಬಲೆ, ಕಲಿಕಾ ಹಬ್ಬದ ವೃಕ್ಷ, ಪದ್ಮಶ್ರೀ ಪುರಸ್ಕೃತ ಸುಕ್ರಿ ಹಾಗೂ ತುಳಸಿಗೌಡರ ವೇಷಭೂಷಣ, ಶಿಕ್ಷಕಿ ಸಂಧ್ಯಾ ನಾಯ್ಕ್ ರಚಿಸಿದ ಬಯಲು ರಂಗೋಲಿ ಸ್ವಾಗತ, ನೇಗಿಲು ಹೊತ್ತ ರೈತ ಮಕ್ಕಳ ಪ್ರದರ್ಶನ ಹಬ್ಬದ ಸೊಬಗನ್ನ ಇನ್ನಷ್ಟು ಹೆಚ್ಚಿಸಿತು. ಆಧುನಿಕತೆಯ ಸ್ಪರ್ಶದ ಸೆಲ್ಫಿ ಕಾರ್ನರ್ ವಿಶೇಷ ಮೆಚ್ಚುಗೆಗೆ ಪಾತ್ರವಾಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂಪಾ ರಮಾನಂದ ನಾಯಕ್ ಮಾತನಾಡಿ, ಈ ಕಲಿಕಾ ಹಬ್ಬ ವಿಶಿಷ್ಟ ಅನುಭೂತಿ ನೀಡಿದೆ. ಮಕ್ಕಳ ಟೋಪಿ ಧರಿಸಿ ನಾನು ಕೂಡ ಮಗುವಾದ ಅನುಭವ ಪಡೆದೆ ಎಂದು ಹೇಳಿ ಕಾರ್ಯಕ್ರಮದ ವೈಶಿಷ್ಟ್ಯತೆಯನ್ನು ಶ್ಲಾಘಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳಲಕ್ಷ್ಮಿ ಪಾಟೀಲ ಚೀಲಕ್ಕೆ ಕೊಳಗದಿಂದ ಧಾನ್ಯ ತುಂಬುವ ಮೂಲಕ ಕಲಿಕಾ ಹಬ್ಬವನ್ನು ಉದ್ಘಾಟಿಸಿ ಕಲ್ಪನಾಶೀಲ ಹಾಗೂ ಅನುಭವಾಧಾರಿತ ಕಲಿಕಾ ಹಬ್ಬದ ರೂಪುರೇಷೆಗಳನ್ನು ಮೆಚ್ಚಿಸಿದರು. ಸೆಲ್ಫಿ ಕಾರ್ನರ್ ಅನ್ನ ಬೈಲಕೇರಿ ಶಾಲೆಯ ಶಿಕ್ಷಕ ಶಾಂತಾರಾಮ ನಾಯಕ್, ಕಲಿಕಾ ಹಬ್ಬದ ವೃಕ್ಷವನ್ನ ಹೊಸೂರು ಶಾಲೆಯ ಶಿಕ್ಷಕ ವಿಶ್ವನಾಥ ನಾಯಕ್ ಉದ್ಘಾಟಿಸಿದರು. ಶಿಕ್ಷಕಿ ಸುಜಾತ ನಾಯಕ್ ಹಾಗೂ ಬಿಆರ್ಪಿ ನುನಿತಾ ಕುಮಾರಿ ನಾಯಕ ಸಾಂದರ್ಭಿಕವಾಗಿ ಮಾತನಾಡಿದರು. ಶಾಲಾ ಎಸ್ಡಿಎಂಸಿ ಅಧ್ಯಕ್ಷೆ ಲತಾ ಹರಿಕಾಂತ ಅಧ್ಯಕ್ಷತೆ ವಹಿಸಿದ್ದರು. ಅಗ್ರಗೋಣ ಶಾಲೆಯ ವಿದ್ಯಾರ್ಥಿಗಳ ಪ್ರಾರ್ಥನಾ ಗೀತೆ ಹಾಗೂ ರಾಜಸ್ಥಾನಿ ಜಾನಪದ ನೃತ್ಯ, ದೇವಿಗದ್ದೆ ಶಾಲೆಯ ವಿದ್ಯಾರ್ಥಿಗಳಿಂದ ಹರಿಶ್ಚಂದ್ರ ನಾಟಕದ ಕೊನೆಯ ಸನ್ನಿವೇಶದ ಅಭಿನಯ ಸಭಿಕರ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಸಿಆರ್ಪಿ ಶಾಂಬಾಗೌಡ, ಮುಖ್ಯಾಧ್ಯಾಪಕರು ಮಾರುತಿ ಅಗೇರ, ಅಬ್ದುಲ್ ಸತ್ತಾರ್ ಸಾಬ್, ಗ್ರಾಮ ಪಂಚಾಯತ್ ಸದಸ್ಯೆ ಜ್ಯೋತಿ ಅಗೇರ ಉಪಸ್ಥಿತರಿದ್ದರು. ಸಿಆರ್ಪಿ ಮಂಜುಳಾ ನಾಯಕ್ ಸ್ವಾಗತಿಸಿ ಶಿಕ್ಷಕ ವೆಂಕಟೇಶ್ ಗೌಡ ವಂದಿಸಿದರು. ಮುಖ್ಯಾಧ್ಯಾಪಕ ಪ್ರಶಾಂತ್ ನಾಯಕ್ ನಿರೂಪಿಸಿದರು. ಸಭಾ ಕಾರ್ಯಕ್ರಮದ ಬಳಿಕ ಕಲಿಕಾ ಹಬ್ಬದ ಏಳು ವಿಭಾಗಗಳಲ್ಲಿ ಸ್ಪರ್ಧೆಗಳು ನಡೆಯಿತು. ವಿಜೇತರಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನಗಳನ್ನು ವಿತರಿಸಲಾಯಿತು. ಬೆಳಗಿನ ಉಪಹಾರ, ಮಧ್ಯಾಹ್ನ ಭೋಜನ ಹಾಗೂ ಶಿಸ್ತುಬದ್ಧ ಕಾರ್ಯಚಟುವಟಿಕೆಗಳು ಹಬ್ಬದ ವಾತಾವರಣ ನಿರ್ಮಿಸಿ ಪಾಲಕರು ಸೇರಿದಂತೆ ಎಲ್ಲರ ಮೆಚ್ಚುಗೆಗೆ ಕಾರಣವಾಯಿತು. Canara Plus News, Ankola.